ಎಲ್ರಿಗೂ ನಮಸ್ತೆ, ನಾನು ಮಧುರ. ಇಲ್ಲಿ ನೀವೇನು ನೋಡ್ತಾ ಇದ್ದೀರಿ, ಇದು ನಾನು ತುಂಬ ಸಲ ಉಪಯೋಗಿಸುವಂತಹ ಒಂದು ಆರ್ಗ್ಯಾನಿಕ್ ಫರ್ಟಿಲೈಸರ್. ನೆಲಕಡಲೆ ಹಿಂಡಿ ಅಂತ ಹೇಳ್ತೇವಲ್ವ, ಗ್ರೌಂಡ್ ನಟ್ ಕೇಕ್ ಹೇಳ್ತೇವೆ. ಅದನ್ನು ನೀರಿನಲ್ಲಿ ನೆನೆಸಿ ಒಂದೆರಡು ದಿನದಲ್ಲಿ ಈ ರೀತಿಯಾಗಿ ಹೆಚ್ಚು ನೀರು ಸೇರಿಸಿ ತೆಳುವಾಗಿ ಮಾಡಿಕೊಂಡು ಎಲ್ಲ ತರಕಾರಿ ಗಿಡ, ಹೂವಿನ ಗಿಡಗಳಿಗೆ ಸಾಮಾನ್ಯವಾಗಿ ನಾನು ಬಳಸ್ತಾ ಇರ್ತೇನೆ. ವಾರಕ್ಕೊಮ್ಮೆ ಈ ರೀತಿಯಾಗಿ ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟರೆ ತರಕಾರಿ ಗಿಡ ಒಂದೇ ರೀತಿಯಾಗಿ ಚೆನ್ನಾಗಿ ಬೆಳೀತಾ ಇರ್ತದೆ. ಗುಲಾಬಿ ಗಿಡ, ಮಲ್ಲಿಗೆ ಗಿಡ ಇರಬಹುದು, ದಾಸವಾಳ ಗಿಡ ಇರ್ಬೋದು, ಹೊಸ ಚಿಗುರು ಬರ್ತಾನೇ ಇರ್ತದೆ. ವಾರಕ್ಕೊಮ್ಮೆ ಈ ರೀತಿಯಾಗಿ ನೀವು ಕೂಡ ಒಮ್ಮೆ ಫರ್ಟಿಲೈಸರ್ ಕೊಟ್ಟು ನೋಡಿ, ತುಂಬ ಚೆನ್ನಾಗಿ ಬರ್ತದೆ. ತುಳಸಿ ಕಟ್ಟೆಯಲ್ಲಿ ಗಿಡ ಚೆನ್ನಾಗಿ ಬರುವುದಿಲ್ಲ ಅಂತ ಹೇಳುವವರು ಕೂಡ ಇದೇ ಲಿಕ್ವಿಡ್ ಫರ್ಟಿಲೈಸರ್ ನೀವು 15 ದಿನಕ್ಕೊಮ್ಮೆ ಬಳಸಿ ನೋಡಿ. ಹಾಗೆ ಇದರಲ್ಲಿ ಸಗಣಿಯನ್ನು ಕೂಡ ಬೆರೆಸಿಕೊಂಡು ತೆಳುವಾಗಿ ಮಾಡಿಕೊಂಡು ಉಪಯೋಗಿಸ್ಬೋದು. ಕೆಲವೊಮ್ಮೆ ನಾನು ಹಾಗೂ ಮಾಡ್ತೇನೆ. ನೆಕ್ಸ್ಟ್ ಇಲ್ಲಿ ನಾನು ಅರ್ಧ ಭಾಗದಷ್ಟು ಕೋಕೋಪೀಟ್ ತಗೊಂಡಿದ್ದೇನೆ, ಹಾಗೆ ಅರ್ಧ ಭಾಗದಷ್ಟು ಸುಡುಮಣ್ಣು. ಇದೆರಡನ್ನು ಮಿಶ್ರಣ ಮಾಡಿಕೊಂಡು ಸೀಡ್ಲಿಂಗ್ ಟ್ರೇಯಲ್ಲಿ ಕೆಲವು ತರಕಾರಿ ಬೀಜಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಈಗ ತರಕಾರಿ ಬೀಜಗಳನ್ನು ಹಾಕ್ಕೊಂಡು ಗಿಡಗಳಾದ ನಂತರ ಇದು ಮಳೆಗಾಲದಲ್ಲೂ ಕೂಡ ನಮಗೆ ತರಕಾರಿ ಕೊಡ್ತಾ ಇರ್ತದೆ. ನಾನು ಇದನ್ನೆಲ್ಲ ನೆಕ್ಸ್ಟ್ ನೆಲದಲ್ಲಿ ನೆಟ್ಕೊಳ್ಳುವಂಥದ್ದು. ಅದಕ್ಕೋಸ್ಕರ ಸೀಡ್ಲಿಂಗ್ ಟ್ರೇಯಲ್ಲಿ ಮಾಡಿದಂತಹ ಚಿಕ್ಕ ಚಿಕ್ಕ ಗಿಡಗಳಾದರೆ ನೆಲದಲ್ಲಿ ನೆಡುವಾಗ ಯಾವುದೇ ಕಾರಣಕ್ಕದು ಸಾಯುವುದಿಲ್ಲ. ಇಲ್ಲದೇ ಇದ್ದರೆ ಬೇರಿಗೆ ಪೆಟ್ಟಾಗುವ ರೀತಿ ನಾವು ಇನ್ನೊಂದು ಸಣ್ಣ ಪಾಟಿಂದೆಲ್ಲ ತೆಗೆದ್ರೆ ಆ ಗಿಡಗಳು ಬೇಗನೆ ನೆಲದಲ್ಲಿ ನೆಟ್ಟ ತಕ್ಷಣ ಸತ್ತೋಗ್ತದೆ. ಈ ರೀತಿಯ ಮಿಶ್ರಣವನ್ನು ನೀವು ಮಾಡಿಕೊಂಡ್ರೆ ಸೀಡ್ಲಿಂಗ್ ಟ್ರೇಗೆ ತುಂಬ ಬೆಸ್ಟಾಗಿ ನನಗೆ ವರ್ಕ್ ಆಗಿದೆ ಕೂಡ. ಹೀಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿ ಮಾಡಿಕೊಳ್ಬೇಕು, ಆಗ ಮಾತ್ರ ಸೀಡ್ಲಿಂಗ್ ಟ್ರೇಯಿಂದ ಗಿಡ ತೆಗಿಲಿಕ್ಕೆ ಸುಲಭ. ಇದು ಹಿಂದಿನ ದಿನವೇ ನಾನು ನೀರಿನಲ್ಲಿ ನೆನೆ ಹಾಕಿದ ಬೆಂಡೆ ಬೀಜಗಳು ಮತ್ತು ಅವರೆ ಬೀಜಗಳು. ಇದನ್ನು ಮಧ್ಯದಲ್ಲಿ ಈ ರೀತಿಯಾಗಿ ಹೋಲ್ ಮಾಡಿಕೊಂಡು ಮತ್ತೆ ಗಟ್ಟಿಯಾಗಿ ಮುಚ್ಚಿಕೊಂಡ್ರೆ ಆಯಿತು. ಸೀಡ್ಲಿಂಗ್ ಟ್ರೇ ಎರಡು ರೀತಿದು ನನ್ನಲ್ಲುಂಟು. ಎರಡೂ ವಿಡಿಯೋಗಳನ್ನು ಆಲ್ರೆಡಿ ಶೇರ್ ಮಾಡಿದ್ದೇನೆ, ನೀವು ಖಂಡಿತ ಗಮನಿಸಬಹುದು ನನ್ನ ಯೂಟ್ಯೂಬ್ ಚಾನಲಲ್ಲಿ. ಈ ರೀತಿಯಾಗಿ ಟ್ರೇಯಲ್ಲಿ ಹಾಕ್ಕೊಂಡು ನೀವು ಕೂಡ ಟ್ರೈ ಮಾಡಿ, ತುಂಬ ಸುಲಭ ಆಗ್ತದೆ ತರಕಾರಿ ಬೆಳೆಸುವಾಗ. ಇರುವೆಯ ಕಾಟ ಇರುವವರು ಕೂಡ ಈ ರೀತಿಯಾಗಿ ಮಾಡಿಕೊಂಡು ನಮಗೆ ಬೀಜಗಳನ್ನು ಮೊಳಕೆ ಬರುವ ರೀತಿ ಸ್ವಲ್ಪ ರಕ್ಷಣೆ ಮಾಡ್ಕೊಳ್ಬೋದು. ಹಾಗೆ ಇದಕ್ಕೆ ಪ್ರತಿನಿತ್ಯ ನೀರು ಹಾಕ್ಕೊಂಡು, ಹೆಚ್ಚು ಬಿಸಿಲಿರುವ ಜಾಗದಲ್ಲಿ ಇಡುವುದಿಲ್ಲ ನಾನು, ಹದವಾಗಿ ಬಿಸಿಲು ಬರುವ ಅಥವಾ ಓಪನ್ ಆಗಿರುವ ಸೈಡಲ್ಲಿ, ಮನೆಯ ಸೈಡಲ್ಲೆಲ್ಲ ಕೂಡ ನೀವು ಇಟ್ಕೊಳ್ಬೋದು.